ಹರಿಕೃಷ್ಣ, ಈ ದಿನ ವಿಶೇಷವಾದ ಇದೊಂದು ಮಂತ್ರವನ್ನು ಪಠಿಸಿದರೆ ಸಾಕು, ನಿಮಗೆ ಆಗದೇ ಇರುವಂಥ ಕೆಲಸಗಳು ಅಥವಾ ಅರ್ಧಕ್ಕೆ ನಿಂತ ಕೆಲಸಗಳಾಗಿರ್ಬೋದು, ಅಡೆತಡೆ ಆಗಿರ್ಬೋದು, ಅಥವಾ ನೀವು ಉದ್ಯೋಗ ಮಾಡೋ ಸ್ಥಳದಲ್ಲಿ, ವ್ಯಾಪಾರ ಮಾಡೋ ಸ್ಥಳದಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ಇರುವಂಥವರು ನಿಮ್ಮ ಕಂಡ್ರೆ ಆಗೋಲ್ಲ ಅಂದರೆ ಜನಗಳು ನಿಮ್ಮನ್ನು ನೋಡಿದ್ರೆ ಒಂಥರ ಕೋಪ ಮಾಡ್ಕೊಳ್ಳೋ ಥರ ಮಾಡ್ತಾ ಇದ್ದಾರೆ ಅಥವಾ ತುಂಬ ವಿಪರೀತವಾದಂತಹ ತೊಂದರೆಗೊಳಗಾಗಿದ್ದೀರ, ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳು ಕೈಗೆತ್ತುತ್ತಾ ಇಲ್ಲ, ಹೀಗೆ ಹತ್ತು ಹಲವಾರು ವಿಘ್ನಗಳನ್ನು ನಿವಾರಿಸುವಂಥ ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ಪ್ರತಿದಿನ ಸಂಜೆ ಅಥವಾ ಬೆಳಗಿನ ಜಾವ ನೂರ ಎಂಟು ಅಥವಾ ಇಪ್ಪತ್ತೊಂದು ಬಾರಿ ಪಠಿಸಿದರೆ ಸಾಕು, ನಿಮ್ಮೆಲ್ಲ ಕಷ್ಟಗಳನ್ನು ಯಾವ ಭಗವಂತನು ಕಳೆಯುತ್ತಾನೆ. ಹಾಗಿದ್ರೆ ಆ ವಿಶೇಷವಾದ ಮಂತ್ರ ಯಾವುದು, ಅದನ್ನು ಯಾವ ರೀತಿ ಪಠಿಸಬೇಕು, ಹಾಗೆ ಇದರ ಮಾಹಿತಿ ಏನು ಎಂಬುದರ ಸಂಪೂರ್ಣವಾದ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ಸಹ ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತೆ. ನಮ್ಮ ಬದುಕಿನಲ್ಲಿ ಪ್ರತಿಯೊಂದು ದಿನವೂ ಹಲವಾರು ಕಷ್ಟಗಳನ್ನು ಕಾಣ್ತಾ ಇರ್ತೀವಿ. ಅದರಲ್ಲಿ ಅನಾರೋಗ್ಯ ಸಮಸ್ಯೆ ಆಗಿರಬಹುದು, ಅಥವಾ ಈ ಒಂದು ವ್ಯಾಪಾರ ಸ್ಥಳದಲ್ಲಿ, ಉದ್ಯೋಗ ಸ್ಥಳದಲ್ಲಿ ಜನರಿಂದ ಕಿರಿಕಿರಿಗೆ ಒಳಗಾಗುವಂಥದ್ದಾಗಿರಬಹುದು, ಅಥವಾ ನಿಮ್ಮ ಸಂಬಂಧಿಕರಲ್ಲಿ ನಿಮ್ಮ ಕಂಡ್ರೆ ಆಗದೇ ಇರುವಂಥದ್ದು. ಹಾಗೆಯೇ ಪ್ರತಿಯೊಂದು ವಿಷಯದಲ್ಲಿ ಅಂದರೆ ನೀವೇನೇ ಕೆಲಸ ಮಾಡಲಿಕ್ಕೆ ಹೋದರೂ ಅಡೆತಡೆಗಳಾಗ್ತಿರುತ್ತೆ, ಹಾಗೆ ದೃಷ್ಟಿದೋಷ ಜಾಸ್ತಿ ಆಗ್ತಾ ಇರುತ್ತೆ. ಒಟ್ಟ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದ ಏಳಿಗೆಯನ್ನು ಕಾಣ್ತಾ ಇಲ್ಲ ಅಂತ ಹೇಳುವವರು ಖಂಡಿತವಾಗಲೂ ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಮಿರಾಕಲ್ ಅಥವಾ ಮ್ಯಾಜಿಕ್ ಅನ್ನೋದು ಪವಾಡ ಸದೃಶ್ಯದಂತೆ ನಿಮ್ಮ ಜೀವನವೇ ಬದಲಾಗುತ್ತೆ. ಆ ವಿಶೇಷವಾದ ಮಂತ್ರವೇ ಶ್ರೀ ಆಂಜನೇಯ ಮಹಾಮಂತ್ರ. ಈ ಒಂದು ಮಂತ್ರವನ್ನು ಪಠಿಸಬೇಕಾದ್ರೆ ನೀವು ಬೆಳಗಿನ ಜಾವನೇ ಎದ್ದು ಶುಚೀಭೂತರಾಗಿ ಈ ಒಂದು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠಿಸಬಹುದು. ಇನ್ನು ಬೆಳಗಿನ ಜಾವ ಸಾಧ್ಯ ಇಲ್ಲ ಅಂತ ಹೇಳುವವರು ಸಂಜೆ ಸಮಯ ರಾತ್ರಿ ಹತ್ತು ಗಂಟೆಯ ಒಳಗಾಗಿ ಈ ಒಂದು ಮಂತ್ರವನ್ನು ಪೂರ್ವಾಭಿಮುಖವಾಗಿ ಕುಳಿತು ಈ ಒಂದು ಮಂತ್ರವನ್ನು ಪಠಿಸಬೇಕು. ಆ ಮಂತ್ರ ಹೀಗಿದೆ: ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ನಮೋ ನಮಃ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪ್ರತಿದಿನವೂ ತಪ್ಪದೇ ಪಠಿಸಬೇಕು. ನೀವು ಪಠಿಸಲಿಕ್ಕೆ ಶುರು ಮಾಡಿದ ದಿನದಿಂದ ಯಾವುದೇ ರೀತಿಯಾದಂತಹ ಮಾಂಸಾಹಾರ ಆಗಿರಬಹುದು ಅಥವಾ ಧೂಮಪಾನ, ಮದ್ಯಪಾನ ಈ ರೀತಿಯಾದಂತಹ ದುಶ್ಚಟಗಳಿಂದ ದೂರ ಇರಬೇಕು. ಹಾಗೆಯೇ ಇನ್ನೊಂದು ವಿಶೇಷವಾದ ಮಾಹಿತಿ ಅಂದರೆ ಈ ಒಂದು ಮಂತ್ರ ಅತ್ಯಂತ ಶಕ್ತಿಶಾಲಿ. ಇದನ್ನು ಯಾರೆಲ್ಲ ಪಠಿಸ್ತಾರೋ ಅವರ ಜೀವನವೇ ಬದಲಾಗುತ್ತೆ. ಇಂತಹ ವಿಶೇಷವಾದ ಮಂತ್ರವನ್ನು ಪಠಿಸೋಕ್ಕೂ ಮುನ್ನ ನಿಮ್ಮ ಮನಸ್ಸು ಮತ್ತು ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಳುವುದು ಬಹಳನೇ ಮುಖ್ಯ. ಹಾಗೆಯೇ ನಿಮ್ಮ ಸಂಕಲ್ಪ ಅಂದರೆ ನಿಮಗೆ ಯಾವ ಕೆಲಸ ಆಗಬೇಕು ಅಥವಾ ಯಾವ ವಿಷಯದಲ್ಲಿ ಒಳ್ಳೆಯದಾಗಬೇಕು ಎಂಬುದರ ಸಂಕಲ್ಪ ಬಹಳನೇ ಮುಖ್ಯವಾಗುತ್ತೆ. ಸಾಕ್ಷಾತ್ ಮಹಾಶಿವನ ಸ್ವರೂಪ ಆತನ ರೂಪವಾದಂತಹ ಆಂಜನೇಯ ಸ್ವಾಮಿನಿಯನ್ನು ಯಾರೆಲ್ಲ ಆರಾಧನೆ ಮಾಡ್ತಾರೆ ಅವರ ಬದುಕು ಬಂಗಾರವಾಗುತ್ತೆ. ಇನ್ನು ಈ ವಿಶೇಷವಾದ ಮಂತ್ರವನ್ನು ಪಠಿಸಲಿಕ್ಕೆ ಶುರು ಮಾಡಿದ ದಿನದಿಂದ ನೀವು ಶನಿವಾರ ಅಥವಾ ಈ ಒಂದು ಮಂಗಳವಾರ ಆಂಜನೇಯನ ದೇಗುಲಕ್ಕೆ ತೆರಳಿ ತುಳಸಿ ಹಾರವನ್ನು ನೀಡಿ ಬರುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ಕಾಣಬಹುದು. ಇಂತಹ ವಿಶೇಷವಾದ ಪವಾಡ ಜೀವನವನ್ನೇ ಬದಲಾಯಿಸುವ ಮಂತ್ರದ ಮಾಹಿತಿ ಇಷ್ಟವಾಗಿದ್ದಲ್ಲಿ ಜೈ ಆಂಜನೇಯ ಸ್ವಾಮಿ ಅಂತ ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮನ್ನು ಫಾಲೋ ಅಪ್ ಮಾಡಿ. ಅಲ್ಲಿಯವರೆಗೂ ಹರೇ ಕೃಷ್ಣ.